ಹಾಯ್ ಫ್ರೆಂಡ್ಸ, ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾನು ಕೂಡ ಆರಾಮಿದ್ದೀನಿ ನೋಡ್ರಿ. ನೀವೆಲ್ಲ ಆರಾಮಿದ್ದೀರಂತ ಭಾವಿಸ್ತಾ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡಾಕತ್ತೀನಿ ರೀ. ಟೈಮ್ ಬಂದು ಎಂಟೂವರೆ ಫ್ರೆಂಡ್ಸ. ಇವತ್ತಿನ ವಿಡಿಯೋ ಏನಪ್ಪ ಅಂತಂದ್ರೆ, ಸಾಮಾನ್ಯವಾಗಿ ನಿಮ್ಗೆಲ್ರಿಗೂ ಗೊತ್ತೇ ಇರುತ್ತೆ ರೀ, ಯೂಟ್ಯೂಬ್ನಲ್ಲಿ ಎಲ್ಲರೂ ನೋಡ್ತಾ ಇದ್ದೀರಾ ಸೌಜನ್ಯ, ಧರ್ಮಸ್ಥಳದ ಸೌಜನ್ಯ ಅಕ್ಕನ ಬಗ್ಗೆ ಫ್ರೆಂಡ್ಸ. ಯಾಕಪ್ಪ ಅಂತಂದ್ರೆ ಅವಳು ಸತ್ತಿ ಹದಿಮೂರು ವರ್ಷ ಆಯಿತು, ಅತ್ಯಾಚಾರದಿಂದ ಕೊಲೆಯಾಗಿದ್ದು ಎಲ್ರಿಗೂ ಗೊತ್ತು. ಆದ್ರೆ ಮತ್ತೆ ಅವಳಿಗೆ ನ್ಯಾಯ ಸಿಗಬೇಕು ಅನ್ನೋ ಒಂದು ಕಾರಣಕ್ಕೆ ಹದಿಮೂರು ವರ್ಷದಿಂದ ಅವ್ರ ತಾಯಿ, ಅವ್ರ ಮನೆಯವರು ಎಲ್ಲರೂ ಹೋರಾಡಕತ್ತಾರ ನೋಡ್ರಿ ಫ್ರೆಂಡ್ಸ. ಏನಪ್ಪ ಅಂತಂದ್ರೆ ನಮ್ಮ ಮನೇಲಿ ಆದ್ರೆ ಮಾತ್ರ ಅದು ನೋವು ನಮ್ಗೆ ಏನಂತ ಅರ್ಥ ಆಗ್ತದ್ರಿ. ಬೇರೆಯವ್ರ ಮನೇಲಾದ್ರ ಹೌದು ಅಷ್ಟೇ ಅಂತ ಬಿಡು ಅಂತ ಕೇರ್ಲೆಸ್ ಮಾಡ್ತೀವ್ರಿ ಫ್ರೆಂಡ್ಸ. ಏನಪ್ಪ ಅಂತಂದ್ರೆ ಅವಳಿಗೆ ಅವಳ ತಾಯಿ ಕೇಳ್ಕೊಳ್ಳೋದೊಂದೇ, ನನ್ನ ಮಗಳದೇ ಇವತ್ತಿಗೆ ನನ್ನ ಮಗಳಿಗೆ ಕೊನೆ ಆಗಬೇಕು, ಬೇರೆ ಯಾವ ಹೆಣ್ಣಿಗೂ ಈ ಥರ ಆಗಬಾರ್ದು. ಎಲ್ಲರ ಮನೇಲಿ ಹೆಣ್ಮಕ್ಳು ಇದ್ದಾರೆ, ಎಲ್ಲರೂ ಎಲ್ಲರೂ ಸ ಸುರಕ್ಷಿತವಾಗಿ ಸರಿ ಚೆನ್ನಾಗಿರ್ಬೇಕು. ಮತ್ತು ಹೆಣ್ಮಕ್ಳು ರೋಡ್ ಮೇಲೆ ಒಬ್ಬೊಬ್ಬರು ಓಡಾಡಬೇಕು, ಆ ಆ ರೀತಿ ಇರಬೇಕು. ನನ್ನ ಮಗಳದೇ ಕೊನೆ ಆಗಿರಲಿ ಅಂತ ಯಾವ ತಾಯಿನೂ ಈ ಥರ ಕೇಳೋದಿಲ್ರಿ ಫ್ರೆಂಡ್ಸ. ಆದ್ರೆ ಆ ತಾಯಿ ಕೇಳಕತ್ತದ ನೋಡ್ರಿ, ನನ್ನ ಮಗಳಿಗೆ ನ್ಯಾಯ ಸಿಗಬೇಕು ಅಂತ. ಪ್ಲೀಸ್ ಫ್ರೆಂಡ್ಸ, ಏನಪ್ಪ ಅಂತಂದ್ರೆ ಎಲ್ಲರೂ ಆದಷ್ಟು ಅವರಿಗೆ ಸಪೋರ್ಟ್ ಮಾಡಬೇಕು. ಮತ್ತು ಇಂಥ ಕೇಸು ತುಂಬ ಬಹಳಷ್ಟು ನಡಿಲಕತ್ತವ್ರಿ. ಯಾಕ ಎಷ್ಟು ಫ್ರೆಂಡ್ಸ, ಎರಡು ಮೂರು ವರ್ಷದ ಮಗುವಿಗೂ ಬಿಡ್ತಾ ಇಲ್ಲ ಅಂಥ ಕ್ರೂರ ಜನ ಆಗಿದ್ದಾರೆ ಫ್ರೆಂಡ್ಸ. ಯಾಕಂತಂದ್ರೆ ಆ ರೀತಿ ಮಾಡುವಾಗ ಅವರ ತಾಯಿ, ತಂದೆ, ಮಕ್ಕಳು, ಹೆಂಡತಿ, ಅಕ್ಕ, ತಂಗಿ ಇವ್ರು ಯಾರು ನೆನಪು ಬರೋದಿಲ್ಲೋ ಏನೋ, ಅವ್ರ ಮಧ್ಯೆ ಅವ್ರು ಹುಟ್ಟೇ ಇಲ್ಲನೋ ಅಂತ ಅನ್ನಿಸ್ತದ ನೋಡ್ರಿ. ಅಷ್ಟು ಕ್ರೂರವಾಗಿ ಆ ಮಹಾತಾಯಿನ ಕೊಲ್ಲಿದ್ದಾರಂತ ನಾನು ಮೊನ್ನೆ ವಿಡಿಯೋದಲ್ಲೇ ನೋಡೀನ್ರಿ. ಹದಿಮೂರು ವರ್ಷದ ಕೆಳಗೆ ನಾವು ಚಿಕ್ಕವರು, ಅವಾಗ ನಮಗೇನು ಅಷ್ಟೊಂದು ತಿಳುವಳಿಕೆ ಕಮ್ಮಿ ಫ್ರೆಂಡ್ಸ. ಆದ್ರೆ ನಾನು ನಿನ್ನೆ ಕಲಾ ಮಾಧ್ಯಮದವರು ಹೇಳುವಾಗ ಅವ್ರ ವಿಡಿಯೋನ ನೋಡಿದೆ, ಇಷ್ಟು ನಮಗೆ ಮನಸ್ಸು ಚುರ್ರಂತು ಫ್ರೆಂಡ್ಸ. ನಿಜ ಹೇಳ್ತೀನಿ, ಒಂದು ಕ್ಷಣ ಕಣ್ಣಲ್ಲಿ ನೀರು ಬಂತು. ಏನಪ್ಪ ಅಂತಂದ್ರೆ ಎರಡು ಸಾವಿರದ ಹತ್ತರಲ್ಲಿ ಅಂತ, ಎರಡು ಸಾವಿರದ ಹತ್ತರಲ್ಲೇ ಏನೋ ಮಧ್ಯಾಹ್ನ ಹೊಸ ಅಕ್ಕಿ ಅಂತ ಏನೋ ಅವ್ರ ಕಡೆ ಇದು ಇರುತ್ತಂತ, ಹೊಸ ಅಕ್ಕಿ ಊಟ ಮಾಡೋಕೆ ನಾನು ಇವತ್ತು ಪೂರ್ತಿ ಅವರು ಉಪವಾಸ ಇರ್ತಾರಂತ್ರಿ ಫ್ರೆಂಡ್ಸ. ವರ್ಷದಲ್ಲಿ ಒಂದ್ಸರಿ ಹೊಸ ಅಕ್ಕಿಗೋಸ್ಕರ ಅವರು ಬೆಳಗ್ಗೆಯಿಂದ ಉಪವಾಸ ಇರ್ತಾರಂತ್ರಿ. ಬೆಳಗ್ಗೆಯಿಂದ ಉಪವಾಸ ಇದ್ದು ಹೊಸ ಅಕ್ಕಿ ಅನ್ನ ಮಾಡಿ ಊಟ ಮಾಡ್ತಾರಂತ್ರಿ. ಆದ್ರೆ ಬೆಳಗ್ಗೆ ಅವ್ರ ತಾಯಿ ಕಾಲೇಜ್ಗೆ ಹೋಗುವಾಗ ಊಟ ಮಾಡಮ್ಮ ಸೌಜನ್ಯ ಅಂದರೆ, ಇಲ್ಲ ಅಮ್ಮ ಬಂದಮೇಲೆ ನಾನು ಊಟ ಮಾಡ್ತೀನಿ, ಹೊಸ ಅಕ್ಕಿ ಊಟನ ಮಾಡ್ತೀನಿ ಅಂತ ಅಂದಿದ್ಲಂತೆ.
ಕಾಲೇಜ್ಗೆ ಹೋಗಿದ್ದಾಳೆ ಫ್ರೆಂಡ್ಸ. ಫ್ರೆಂಡ್ಸ್ ಜೊತೆ ಕಾಲೇಜ್ಗೆ ಹೋಗಿದ್ದಾಳಂತೆ. ಮತ್ತು ಸ್ಪೆಷಲ್ ಕ್ಲಾಸ್ ಇತ್ತಂತ, ಎರಡು ಗಂಟೆವರೆಗೂ ಇರ್ತದಂತ ಕಾಲೇಜು. ಆದ್ರೆ ಅವತ್ತು ಸ್ಪೆಷಲ್ ಕ್ಲಾಸ್ ತಗೊಂಡಿದ್ದರಿಂದ ಮೂರುವರೆಗೆ ಕಾಲೇಜ್ ಬಿಟ್ಟಿದಂತ ಫ್ರೆಂಡ್ಸ. ನಾಲ್ಕು ಗಂಟೆವರೆಗೆ ನಾಲ್ಕು ಗಂಟೆಗೆ ಅಲ್ಲಿ ಧರ್ಮಸ್ಥಳದ ರೋಡ್ ಇದೆ, ಅಲ್ಲಿ ಇಳಿದ್ಬಿಟ್ಟು ಅಲ್ಲಿಂದ ಒಂದು ಸ್ವಲ್ಪ ಹೊತ್ತು ನಡ್ಕೊಂಡು ಹೋಗ್ಬೇಕಂತೆ, ಒಂದು ಹತ್ತು ಹದಿನೈದು ನಿಮಿಷದ ಹಾದಿಯಂತೆ. ಡೈಲಿ ನಡ್ಕೊಂಡು ಹೋಗ್ತಿದ್ದಂತೆ ಅಕ್ಕ, ಡೈಲಿ ನಡ್ಕೊಂಡು ಬರ್ತಿದ್ದಳು ಅಂತ ಅಲ್ಲಿ ದುಕಾನವರು ನೋಡಿರೋರು ಹೇಳ್ತಾರ್ರಿ ಫ್ರೆಂಡ್ಸ. ಆದ್ರ ಮೇನ್ ರೋಡ್ ರೀ ಫ್ರೆಂಡ್ಸ, ಹಳ್ಳಿ ಪಳ್ಳಿಯಲ್ಲಿ ಇರ್ತಾವಲ್ರಿ ಆ ಥರನೂ ಅಲ್ಲ, ಮೇನ್ ರೋಡ್ ರೀ, ಸಿಟಿನಲ್ಲಿ ಮೇನ್ ರೋಡ್ ಇರ್ತ ಇರ್ತಾವಲ್ರಿ ಆ ಥರ ಮೇನ್ ರೋಡ್ ರೀ ಫ್ರೆಂಡ್ಸ. ಯಾರ ಕಣ್ಣಿಗೂ ಬಿದ್ದೇ ಇಲ್ಲ. ಮತ್ತು ಅಲ್ಲಿ ಸಿ ಸಿ ಕ್ಯಾಮ್ರಾ ಇದೆ. ಆ ಸಿ ಸಿ ಕ್ಯಾಮ್ರಾನು ಅಂತಾರಂತೆ, ಇಲ್ಲ ವಿಡಿಯೋ ತಗೊಂಡಿಲ್ಲ, ಬಂದಿಲ್ಲ ವಿಡಿಯೋ ಸಿ ಸಿ ಕ್ಯಾಮ್ರಾದಲ್ಲಿ ಅಂತಾರಂತೆ. ಮುಚ್ಚಿಡಕ್ಕೆ ಬಹಳಷ್ಟು ಪ್ರಯತ್ನ ಮಾಡಕತ್ತಾರಂತ ನಂಗೆ ಅನ್ನಿಸ್ತದ್ರಿ. ಪೊಲೀಸ್ನವರು ಮಾಡಿರೋರ್ನ ಬಿಟ್ಟು ಮಾಡದೇ ಇರೋರ್ ಮೇಲೆ ಆ ಕೇಸನ್ನ ಇನ್ನೊಬ್ಬರ ತಲೆಗೆ ಸುತ್ತಕ ನೋಡಿದ್ರಂತ. ಅವ್ರಿಗೂ ಬಹಳಷ್ಟು ಹೊಡೆದು ಬಡ್ದು ಚಿತ್ರಹಿಂಸೆ ಕೊಟ್ಟು ಮನೆಯವ್ರಿಗೆಲ್ಲ ಆ ಥರ ಮಾಡ್ತೀನಿ ಈ ಥರ ಮಾಡ್ತೀನಿ ಅಂತ ಹೇಳಿಬಿಟ್ಟು ಆ ಥರ ಒಪ್ಸಿದಾರಂತ. ವಿಧಿವಶವಾಗಿ ಏನಂತಾರ್ರಿ ಫ್ರೆಂಡ್ಸ, ತೀರ್ಕೊಂಡ್ಲು ಅಕ್ಕ. ಆ ಅಕ್ಕಗ ನಾಲ್ಕೈದು ಜನ ಎಳ್ಕೊಂಡು ಹೋಗಿ ಸ್ವಲ್ಪನೇ ದೂರ ಫ್ರೆಂಡ್ಸ, ಒಂದು ಐದು ಹೆಜ್ಜೆ ಇಟ್ರೆ ರೋಡಿಂದ ಒಂದು ಐದು ಹೆಜ್ಜೆ ಇಟ್ರೆ ಅಷ್ಟೇ ಅಷ್ಟೇ ಫರಕು. ಆದ್ರೆ ಯಾರು ನೋಡಿಲ್ವಾ ಏನೋ ಗೊತ್ತಿಲ್ಲ ಫ್ರೆಂಡ್ಸ. ಎಷ್ಟು ಚೀರಾಡಿದ್ರು ಯಾರು ಕೇಳಿಲ್ಲ ಏನೋ ಪಾಪ. ಆ ತಾಯಿ ಆತ್ಮಕ್ಕೆ ಶಾಂತಿ ಸಿಗ್ಲಿ. ಅದೆಷ್ಟು ಆಸೆ ಕನಸು ಕಟ್ಕೊಂಡಿಳು ಅವ್ರ ಮನೇಲೆಲ್ಲ. ಅವ್ರ ಫೋಟೋ ಎಲ್ಲಂದ್ರೆ ಅಲ್ಲಿ ಅವ್ರ ಫೋಟೋ ಮತ್ತೆ ಒಂದು ಬರ್ದಿದ್ದಾರೆ, ಅದನ್ನ ನಿಮ್ಗೆ ಹಾಕ್ತೀನಿ ನೋಡಿ. ನೋಡ್ಬಿಟ್ಟು ಒಂಥರ ಮನ್ಸು ಜುಮ್ ಅಂತು ಮತ್ತು ನಮ್ಮ ಆತ್ಮನ ಚರ್ರ್ ಅಂತ ಅಂತ ಹೇಳ್ಬೋದ್ರಿ ಫ್ರೆಂಡ್ಸ. ನಮ್ಮ ಅಕ್ಕ ತಂಗಿ ನಾವೇ ಆಗಿದ್ರ ನಮ್ಗೆ ಎಷ್ಟು ನೋವು ಆಗ್ತೈತ್ರಿ. ಆದ್ರೆ ಅವ್ರ ಮನೆಯವರು ಅಷ್ಟೇ ಸಂಕಟ ಪಡಕತ್ತಾರ ನೋಡ್ರಿ ಫ್ರೆಂಡ್ಸ. ಅವ್ರು ಇನ್ನೂ ಹದಿಮೂರು ವರ್ಷ ಆದ್ರೂ ಇನ್ನೂ ಒಂದು ಸ್ವಲ್ಪನೂ ಯಾವನು ಯಾವುದು ಏನು ಮರ್ತಿಲ್ಲ ನೋಡ್ರಿ. ನಾಲ್ಕೈದು ಜನ ಎಳ್ಕೊಂಡು ಹೋಗಿ ಅಲ್ಲ ಅಲ್ಲಿ ಬಲಾತ್ಕಾರ ಮಾಡಿಬಿಟ್ಟು ಮತ್ತೆ ಬಿಟ್ಟಿದಾರಂತೆ. ಅತ್ಯಾಚಾರನ ಮಾಡಿಬಿಟ್ಟು ಮತ್ತೆ ಬಿಟ್ಟು ಹೋಗಿದಾರಂತೆ. ಪಾಪ ಅಕ್ಕ ಹಸು ನೀರು ಅಂತ ಇನ್ನೊಬ್ಬರ ಮನೆ ಬಾಗಿಲು ಬಡಿದ್ರೆ ಯಾರು ಏನೂ ಕೊಟ್ಟಿಲ್ಲ ಅಂತ. ಮತ್ತು ಆಮೇಲೆಗೆ ಅಲ್ಲಿಂದನೇ ಎಳ್ಕೊಂಡು ಹೋಗ್ಬಿಟ್ಟು ಬೇರೆ ಕಡೆ ಎಲ್ಲೋ ಅತ್ಯಾಚಾರನ ಮಾಡಿಬಿಟ್ಟು ಮತ್ತೆ I D ಕಾರ್ಡಿಂದ ಅವಳು ಕೊತ್ ಕುತ್ತಿಗೆಲಿರೋ ದುಪ್ಪಟ್ಟದಿಂದ ಕೊಲೆ ಮಾಡಿಬಿಟ್ಟು ಅಲ್ಲಿ ಒಂದು ಸ್ಥಳದಲ್ಲಿ, ಧರ್ಮಸ್ಥಳದ ಸ್ಥಳದಲ್ಲಿ ತಂದ್ಬಿಟ್ಟು I D card ಮತ್ತು ದುಪ್ಪಟ್ಟದಿಂದ ಕೈಗಳು ಗಿಡಕ್ಕೆ ಮರಕ್ಕೆ ಕಟ್ಟಿ ಹೋಗಿದಾರಂತ ಫ್ರೆಂಡ್ಸ.
ಅಲ್ಲಿ ಒಂಥರ ನದಿ ಥರ ಇದೆ, ನೀರು ಹೋಗ್ತಾವ, ಒಂದು ಸ್ವಲ್ಪ ಹಳ್ಳ ಥರ ಇದೆ ರೋಡ್ ಸೈಡು. ಅಲ್ಲಿ ಏನು ಹರ್ಕೊಂಡು ಹೋಗ್ತಾಳಂತಾನೆ ಕಟ್ಟಿದಾರೋ ಅಥವಾ ಎದಕ್ಕೆ ಕಟ್ಟಿದಾರೋ ಗೊತ್ತಿಲ್ಲ, ಸಿಗಬೇಕು ಅಂತ ಕಟ್ಟಿದಾರೋ. ಆ ಹಿಂದಿನ ದಿನ ಬಾಡಿ ಸಿಗೋ ಹಿಂದಿನ ದಿನ ಊರವ್ರೆಲ್ಲರೂ ಏನಿಲ್ಲ ಅಂದರೆ ಒಂದು ಸಾವಿರ ಸಾವಿರದ ಮೇಲೆ ಅಲ್ಲಿ ಹುಡುಕಿದಾರಂತೆ. ಆದ್ರೆ ಏನೂ ಸಿಕ್ಕಿಲ್ಲ ನೋಡ್ರಿ ಫ್ರೆಂಡ್ಸ. ಮತ್ತು ಮರುದಿನನೂ ಹೋಗಿ ಹುಡುಕಿದಾರಂತ, ಏನೂ ಸಿಕ್ಕಿಲ್ರಿ. ಆದ್ರೆ ಹನ್ನೊಂದು ಗಂಟೆಗೆ ಅವ್ರದ್ದು ಎಷ್ಟು ಗುಂಡಿಗೆ ಇರಬೇಕು ನೋಡಿ ಫ್ರೆಂಡ್ಸ. ಹತ್ತು ಗಂಟೆಗೆ ಹುಡುಕಿದ್ರೆ ಅಲ್ಲಿ ಏನೂ ಸಿಕ್ಕಿಲ್ಲ ಅಂತ ಹನ್ನೊಂದು ಗಂಟೆಗೆ ಹೋಗಿ ಹುಡುಕಿದ್ರೆ ಅಲ್ಲಿ ಎರಡು ಕೈ ಈ ಥರ ಮರ ಕಟ್ಟಿ ಮಲ್ಕೊಂಡಿದ್ಲಂತೆ. ಪೂರ್ತಿ ಮೈಯೆಲ್ಲ ಪರ್ಚಿ ಬಾಡಿನೆಲ್ಲ ಫುಲ್ಲು ಇದು ಮಾಡಿಬಿಟ್ಟು ಏನು ಹೆಣ್ಮಕ್ಳಿಗೆ ಸುರಕ್ಷತೆನೇ ಇಲ್ಲದೆ ಇರೋ ಹಂಗೆ ಆಗ್ಯದ ನೋಡ್ರಿ ಫ್ರೆಂಡ್ಸ. ಅಂಬೇಡ್ಕರ್ ಅವರು ಹೆಣ್ಮಕ್ಳಿಗೂ ಗಂಡು ಮಕ್ಳ ಥರ ಸ್ಥಾನ ಸಿಗಬೇಕು, ಸಮಾನತೆ ಸಿಗಬೇಕು ಅಂತ ಎಷ್ಟೇ ಹೆಣ್ಮಕ್ಳ ಪರವಾಗಿ ಹೋರಾಡಿದ್ರು, ನಮ್ಮ ಈ ಪ್ರಪಂಚದಲ್ಲಿ ಹೆಣ್ಮಕ್ಳಿಗೆ ಸ್ವಾತಂತ್ರ್ಯ ಇನ್ನೂ ಇಲ್ಲಿವರೆಗೂ ಬಂದಿಲ್ಲ. ಆ ಮಹಾತ್ಮ ಹೇಳ್ಕೊಟ್ಟಿದ್ದು ನಡು ಮಧ್ಯರಾತ್ರಿಯಲ್ಲೂ ಒಂದು ಹೆಣ್ಣು ತಿರುಗೋ ಕಾಲ ಬರಬೇಕು ಅಂತ. ಆದ್ರೆ ಇಲ್ಲಿ ನೋಡಿದ್ರೆ ಹಾಡ ಹಗಲೇ ಈ ಥರ ಆಗಾಕತ್ತವ್ರಿ ಫ್ರೆಂಡ್ಸ. ನಮ್ಮ ಹೆಣ್ಮಕ್ಳಿಗೆ ಸುರಕ್ಷತೆ ಅನ್ನೋದೇ ಇಲ್ವಾ? ಅಥವಾ ಇಂಥವ್ರ ಇಂಥವ್ರಿಗೆ ಏನು ಮಾಡಬೇಕು ನೀವೇ ಹೇಳಿ ಫ್ರೆಂಡ್ಸ. ಈ ಥರ ಭೀಕರವಾಗಿ ಕೊಲೆ ಮಾಡ್ತಾರ, ಈ ಥರ ಭೀಕರವಾಗಿ ಅತ್ಯಾಚಾರ ಮಾಡ್ತಾರ, ಅವ್ರಿಗೆ ಏನು ಅನ್ಸೋದಿಲ್ವಾ? ಅವರು ಅಕ್ಕ ತಂಗಿರ ಮಧ್ಯೆ ಒಂದು ತಾಯಿ ಹೊಟ್ಟೆಗೆ ಹುಟ್ಟು ಬಂದಿದ್ದು, ಒಂದು ತಾಯಿ ಹೊಟ್ಟೆಯಲ್ಲೇ ಹುಟ್ ಹುಟ್ಟೋದು, ಭೂತಾಯಿ ಮಡಿಲಲ್ಲೇ ಬೆಳೀಲು ಬೆಳೆಯೋದು, ಒಂದು ಹೆಣ್ಣಿನಿಂದೇ ಸಂಸಾರ ಆಗೋದು, ಒಂದು ಹೆಣ್ಣಿನಿಂದೇ ಅವ್ರು ಭಾಳ ಬೆಳಗೋದು. ಆದ್ರೆ ಅವ್ರಿಗೆ ಯಾಕೆ ಈ ಥರ ಅರ್ಥ ಆಗ್ತಿಲ್ಲ ಗೊತ್ತಿಲ್ಲ ಫ್ರೆಂಡ್ಸ. ಇನ್ನೊಬ್ಬರ ತನ್ನ ಮನೆ ಹೆಣ್ಮಗಳು ಮಾತ್ರ ಹೆಣ್ಮಗಳ, ಇನ್ನೊಬ್ಬರ ಮನೆ ಹೆಣ್ಮಗಳು ಹೆಣ್ಮಗಳು ತಾನೆ. ಅವರು ತಾಯಿ ತಂದೆ ಎಷ್ಟೋ ಕಷ್ಟಪಟ್ಟು ಏನೇನೋ ಕನಸು ಆಸೆ ಕಟ್ಕೊಂಡು ಮಕ್ಕಳನ್ನ ಬೆಳೆಸಿರ್ತಾರ. ಕಾಲೇಜ್ಗೆ ಹೋಗಿ ವಿದ್ಯಾಭ್ಯಾಸ ಕೊಡಿಸಿ ನನ್ನ ಮಗಳಿಗೆ ಏನೋ ಒಂದು ದೊಡ್ಡ ಸ್ಥಾನಕ್ಕೆ ಒಯ್ಬೇಕು ಅನ್ನೋ ಒಂದು ಕನಸನ್ನ ಕಟ್ಕೊಂಡ್ಬಿಟ್ಟು ಆ ರೀತಿ ಓದಿಸ್ತಾರ. ಆದ್ರೆ ಇಂಥದ್ದು ಒಂದು ಆದ್ರ ಇವತ್ತು ನಿಜ ಹೇಳ್ಬೇಕಂದ್ರೆ ಕಾಲೇಜ್ಗೂ ಸ್ಕೂಲಿಗೆ ವಿದ್ಯಾಸ ಅಭ್ಯಾಸ ಕೊಡೋಕ್ಕೂ ಹಿಂದೆ ಮುಂದೆ ನೋಡಕತ್ತಾರ್ರಿ. ಹತ್ತನೇ ಮುಗೀತಂದ್ರ ಮದುವೆ ಮಾಡ್ಕೊಡಕತ್ತಾರ. ಯಾಕಂದ್ರ ಇಂಥ ಒಂದು ಘಟನೆ ನಡಿಬಾರ್ದು ಅನ್ನೋ ಒಂದು ಕಾರಣಕ್ಕೆ ಟೆಂತ್ ಮುಗಿ ಟೆಂತ್ ಓದಿಸ್ತಾ ಇಲ್ಲ, ಮದುವೆ ಮಾಡ್ಕೊಡ್ತಾ ಇದಾರೆ. ವಯಸ್ಸಾಗೋದು ಚಿಕ್ಕ ವಯಸ್ಸಿನಲ್ಲಿ ಮದುವೆ ಮಾಡ್ಕೊಡ್ತಾರ. ಯಾಕಂತಂದ್ರ ಅವ್ರ ಭಾರನ ಕಳ್ಕೊಬೇಕು ಅಂತಲ್ಲ, ನನ್ನ ಮಗಳು ಸುಖವಾಗಿ ಸಂಸಾರಿಯಾಗಿ ಬಾಳ್ಬೇಕು, ಇಂಥವ್ರ ಮಧ್ಯೆ ಇರಬಾರ್ದು, ಇಂಥವ್ರಿಗೆ ಹಣ್ಣಾಗಿ ಸಿಗಬಾರ್ದು ಅನ್ನೋ ಒಂದು ಕಾರಣಕ್ಕ ತಾಯಿ ತಂದೆ ಮಾಡ್ತಾ ಇದ್ದಾರೆ ನೋಡ್ರಿ ಫ್ರೆಂಡ್ಸ. ಪಾಪ ಅಕ್ಕನ ಆತ್ಮಕ್ಕ ಶಾಂತಿ ಸಿಗ್ಬೇಕು ಅಂತ ಕೇಳ್ಕೊತೀನಿ ರೀ.
ಏನು ಏನೇನು ಕನ್ಸು ಕಟ್ಕೊಂಡಳು, ಏನೇನು ಆಸೆ ಕಟ್ಕೊಂಡಳು ಪಾಪ. ಎಲ್ಲರದು ಲೈಫ್ ಅಂದಮೇಲೆ ನಾವು ಹಿಂಗಿರಬೇಕು, ಮುಂದೆ ಒಂಥರ ಹಂಗಾಗಬೇಕು ಹಿಂಗಾಗಬೇಕು ಅಂತ ಏನೋ ಒಂದು ನೂರ ಎಂಟು ಕನಸು ಕಟ್ಕೊಂಡಿರ್ತೀವಿ. ಆದ್ರೆ ಇಂಥವ್ರ ಮಧ್ಯೆ ನುಚ್ಚು ನೂರಾಗಿ ಹೋದ್ರ ಏನು ಮಾಡೋಕ್ಕಾಗಲ್ರಿ, ಹುಟ್ಟು ವೇಸ್ಟ್ ಅನ್ನಿಸ್ತದ್ರಿ. ಮತ್ತೆ ಹುಟ್ಟು ಬರಲಿ ಆ ತಾಯಿ ಈ ಕನ್ನಡ ಮಣ್ಣಲ್ಲಿ ಅಂತ ಕೇಳ್ಕೊಳ್ಳೋಮ್ರಿ. ಮತ್ತು ಅವ್ರ ತಂದೆ ತಾಯಿಗೂ ಮರೆಯೋ ಶಕ್ತಿನ ಕೊಡಲಿ ಅಂತ ಕೇಳ್ಕೊಂಬಮ್ರಿ. ಅವ್ರ ತಾಯಿ ಅಂತ ಇದ್ರು, ನನ್ನ ಮಗಳು ಅಂಥ ಟೈಮಲ್ಲಿ ಆ ಅತ್ಯಾಚಾರ ಬಲಾತ್ಕಾರ ಮಾಡೋ ಟೈಮಲ್ಲಿ ಅಂಥವ್ರ ರಾಕ್ಷಸರ ಮಧ್ಯೆ ಸಿಕ್ಕಾಕೊಂಡು ನನ್ನ ಮಗಳು ನನ್ನ ಎಷ್ಟು ಸರಿ ಅಮ್ಮ ಅಂತ ಕೂಗಿರ್ಬೇಕು, ಆ ದೇವ್ರಿಗೆ ಗೊತ್ತು, ಆ ಅತ್ಯಾಚಾರಿಗಳಿಗೆ ಗೊತ್ತು ಅಂತ ಕಣ್ಣೀರಿಡ್ತಾ ಇದ್ರು ಫ್ರೆಂಡ್ಸ. ನೋಡೋಕ್ಕಾಗಿಲ್ರಿ ನಿಜ. ಎಲ್ಲ ಮನೆ ಹೆಣ್ಮಕ್ಳು ಒಂದೇ, ಆದ್ರ ಈ ಥರ ಆಗ್ತಾ ಇದ್ದಾವ್ರಿ. ಹಾಡ ಹಗಲೇ ಈ ಥರ ಮಾಡಾಕತ್ತಾರ್ರಿ. ಹೋದ ಮಗಳು ವಾಪಸ್ ಚಲೋ ಮನೆಗೆ ಬರ್ತಾಳನ್ನೋ ಒಂದು ಭರವಸೆನೂ ಇಲ್ಲ ನೋಡ್ರಿ ಫ್ರೆಂಡ್ಸ. ಈಗಿನ ಕಾಲ್ದಾಗ ಹಂಗಾಗ್ಬಿಟ್ಟದ ನೋಡ್ರಿ. ಆದಷ್ಟು ಅವ್ರ ಆತ್ಮಕ್ಕೆ, ಆ ಅಕ್ಕನ ಸೌಜನ್ಯ ಅಕ್ಕನ ಆತ್ಮಕ್ಕೆ ಶಾಂತಿ ಸಿಗಲಿ, ಮತ್ತು ಅವ್ರ ಮನೆಯವ್ರಿಗೆ ನ್ಯಾಯ ಸಿಗಲಿ. ಅವರು ಅಂತ ಇದ್ದಾರೆ, ನನ್ನ ಮಗಳಿಗೆ ನ್ಯಾಯ ಕೊಡಿಸ್ಲೇಬೇಕು, ನನ್ನ ಮಗಳಿಗೆ ನ್ಯಾಯ ಕೊಡಿಸಿದಾಗೆ ನನ್ನ ಮಗಳ ಆತ್ಮಕ್ಕೆ ಶಾಂತಿ ಅಂತ ಹೇಳ್ತಾ ಇದ್ದಾರೆ. ನ್ಯಾಯ ಸಿಗಲಿ ಮತ್ತು ಇದು ಇಲ್ಲಿಗೆ ಕೊನೆ ಆಗಬೇಕು ಅಂತ ನನ್ನ ಒಂದು ಆಸೆ ಫ್ರೆಂಡ್ಸ. ಎಷ್ಟೋ ಹೆಣ್ಮಕ್ಳು ಬಲಿಯಾಗಿದ್ದಾರೆ ಇಂಥ ಒಂದು ಘಟನೆಗೆ. ಹಾಗಾಗ್ಬಿಟ್ಟು ಇದು ಇಲ್ಲಿಗೆ ಕೊನೆ ಆಗಬೇಕು, ಇದಕ್ಕೆ ಅಂತ್ಯ ಅನ್ನೋದು ಕಾಣಬೇಕು. ಇಷ್ಟು ಹೇಳ್ತಾ ಇವತ್ತಿನ ಲಾಕ್ನ ಇಷ್ಟು ಮುಗಿಸ್ತಾ ಇದ್ದೀನಿ ರೀ ಫ್ರೆಂಡ್ಸ. ಈ ವಿಡಿಯೋ ಇಷ್ಟ ಆಗಿದ್ರೆ ಸಪೋರ್ಟ್ ಮಾಡಿರಿ, ಮತ್ತು ಇಂಥ ಒಂದು ಘಟನೆಗೆ ಎಲ್ಲರೂ ಸಪೋರ್ಟ್ ಮಾಡಿ. ಕನ್ನಡ ಕರ್ನಾಟಕ ಜನತೆಗೆ ಕೇಳ್ಕೊಳ್ಳೋದು ಒಂದೇ, ಇಂಥ ಒಂದು ಘಟನೆಗೆ ಯಾರು ಕೈಗೂಡ್ತಾ ಇದ್ದಾರೆ ಅವ್ರಿಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ ರೀ. ಬಾಯ್ ರೀ, ಮತ್ತೆ ಸಿಗ್ತೀನಿ ರೀ ಮುಂದಿನ ಲಾಗೊಳಗೆ. ಅಲ್ಲಿವರೆಗೂ ಎಲ್ಲರೂ ನಗ್ತಾ ಇರಿ, ಖುಷಿಯಾಗಿರಿ.
ನೂರು ಕೋಟಿ ದೇವರು ಒಂದು ಗೂಡಿ ಬಂದರು ಇವಳ ಮುಂದೆ ನಿಲ್ಲರು. ಜಯ ಹೇ, ಜಯ ಹೇ. ನಿಂದೇ ಸೃಷ್ಟಿ ಎಲ್ಲರೂ ಜಗಕ್ಕೆ.